ನೋಡಿ ಫ್ರೆಂಡ್ಸ್, ಎಸ್ ಗೋಲಿ ಅವ.
ಇಲ್ಲಿ ನೋಡ್ರಿ, ನಾ ಈಗ ಹಾಲು. ನೋಡಿ ಫ್ರೆಂಡ್ಸ್, ನಿಮ್ಗೊಂದು ಮಾತು ಹೇಳ್ಬೇಕಂತಂದಿದ್ದೆ. ನೀವು ಅಂತೀರ ಅಕ್ಕ ಕಮೆಂಟ್ ಮ್ಯಾಗ ರಿಯಾಕ್ಷನ್ ಮಾಡಬೇಡತ್ತ. ನಾ ಏನು ರಿಯಾಕ್ಷನ್ ಮಾಡಲ್ರಿ, ಏನೂ ಮಾಡಲ್ರಿ. ಬಟ್ ಒಂದು ಶಂಬರ್ ಇದು ಕುಡ್ದಕ್ಕೆ ಒಂದು ಆಕಿಗೆ ಏನು ರಂಡಿ ಅನ್ಲಿಕ್ಕೆ ಏನಲ್ಲಿ ನನಗೆ ವರ್ಡ್ಸ್ಗಳು ಬರಲಾಗ ಜಾಸ್ತಿ ಏನ್ರ ಅಂದ್ರೆ ಮತ್ತೆ ನೀವೆಲ್ಲರೂ ತಪ್ಪು ತಿಳ್ಕೊತೀರಿ. ಏ ನಿನಗೆ ಚಲೋ ಆಗೈತು ಮಿಸ್ಕ್ಯಾರೇಜ್ ಆಗಿದ್ದು, ಯಾಕಂದ್ರೆ ನಿನಗೂ ಮಗಳಾಗಿ ಅಂದ್ರೆ ಆಕಿನೂ ಓಡ್ ಹೋಗ್ತೀಳ ಅನ್ಕೇಸಿನ ಅಂಥ ಊರು ಇದಕ್ಕೆ ಶಂಬರ್ ಹುಡ್ದಾಕಿ ನೀ ಏನು ನೋಡಿದೇನು ಬಂದಕ್ಕಿ ಓಡ್ ಹೋಗ್ತಿಳು ಇರ್ತಿಳು ಅಂತ ಕೇಸಿನ ನೀ ಏನು ನೋಡಿದಿ? ಫಸ್ಟ್ ನೀನು ಕೇಳು, ನಿಮ್ಮ ಅವ್ವ ನಿನಗೆ ಎಲ್ಲಿದ್ದು ಎತ್ಕೊಂಡ್ ಬಂದಾಳ, ನಿಮ್ಮ ಅಪ್ಪ ಯಾರನ್ನ ನೀ ಕೇಳ್ಕೇಸಿನ ಆಮೇಲೆ ಮಂದಿ ಹೆಣ್ಮಕ್ಳಿಗೆ ಕಮೆಂಟ್ ಮಾಡಕ್ಕೆ ಬಾ. ಏನು ಮಂದಿ ಹೇಳಕ್ಕೆ ಬಂದಾಗ ನನಗೆ ಹೇಳಕ್ಕೆ ಮಾತ್ರ ಬರಬೇಡ. ನನ್ನ ಮಕ್ಳ ಮಾರಿದಾಗ ಏನಾರ ಅಂದ್ರಲ್ಲ, ನಿಮ್ಮ ಕುಂಡಾಗ ಬಡಗಿ ಬತ್ತಂದ್ರೆ ಬಾಯಿಗಿಂದ ಹೊರಗೆ ಬಂದ್ಬಿಡ್ತದೇನು? ನಿಮ್ಮ ಫೋಟೋಕ್ಕೆ ಸಾತೆ ಬರ್ತದೆ ಅಲ್ಲಿ ಕಮೆಂಟ್ಗಳು. ಏನು ಪೂರಾ ವೈರಲ್ ಮಾಡ್ಕೇಸಿನ ಮತ್ತು ರಾಡಿನೇ ಮಾಡಿ ಬಿಡ್ತೀನಿ ನೋಡಿ ನಿನಗೆ. ಏನು ಹೇಳ್ತೀನ, ನೀನು ಇಜ್ಜದಾಗ ನೀ ಇರು, ಭಾಳ ಚಂದ ಇರು, ಅಷ್ಟ್ರದಾಗೆ ಇರು. ಇಲ್ಲ ಅಂತಂದ್ರೆ ಮತ್ತೆ ಹಾಕ್ದಲ್ಲ ಎಲ್ಲಿದ್ ಬರ್ಬೇಕು ಅಲ್ಲಿದ್ ಬಂದ್ಬಿಡ್ತದೆ ನೋಡಿ ಹೊರಗೆ. ಏನು ನನ್ನ ಮಗಳಿಗೆ ಓಡ್ ಹೋತ ಅಂತಂತೀನಿ, ಅಗ್ಸಿ ಬಾಗಲದ ನಿಂದದು, ಅದು ನೋಡ್ಕೊಂಡು ನಿಂದು ಹೆಣ್ಮಗಳಿಗೆ ಹೆಣ್ಮಕ್ಳಿಗೆ ಹಿಂಗೆ ಮಾತಾಡ್ತೀನಿ ನೀನು. ಊರು ಜೋಗಣಿ ವೇದಿಕೆ ಸೀನ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
Good morning, welcome to
ಬರ್ರಿ ಬ್ಲಾಗ್ನಾಗ ಏನೇನು ಆಗ್ತದೆ ಏನು ಏನು ಸುದ್ದಿ ಅಂದ್ ನೋಡಮ್ಮಿ. ಇಲ್ಲಿ ನೋಡ್ರಿ ನಮ್ಮ ಸಾಬರ್ ನೋಡ್ರಿ, ಈಗ ಎಲ್ಲ ಸಾಮಾನೆಲ್ಲ ತೆಗೆದಿಡ್ಲತ್ತಾರ, ಭಾಂಡೆದು ತಿಕ್ಲದ. Hello, good morning.
Good morning pineapple.
ಅವನು ಫುಲ್ ಬಿಜಿ ಹನ. ಚಿಕ್ಕು ಇಷ್ಟು ಹಾಸಿಗೆ ತೆಗ್ದನ, ಮಿಕ್ಕಣ ಕಸದು ಗುಡ್ಸ್ಕೊಂಡನ. ಅವ್ರ ಪಪ್ಪ ಅಂದ್ರ ನೋಡ್ರಿ ಈಗ ಇಷ್ಟು ಭಾಂಡೆ ಗಿಂಡೆ ಎಲ್ಲ ತೊಳೆದಾರ. ಹೋಗು ಭಾಂಡೆ ಅದು ಎಲ್ಲ ತೊಳೆದನ. ಮತ್ತಂದ್ರ ಒಂದ್ ಕಡೆಗೆ ಅನ್ನಕ್ಕೆ ಇಟ್ಟನ, ಒಂದ್ ಕಡೆ ನೋಡ್ರಿ ಬ್ಯಾಳಿ ಸಾರಿಗೆ ಇಟ್ಟನ. ಎಲ್ಲ ಸಾಮಾನೆಲ್ಲ ತೆಗ್ದು ಮಾಡ್ಕೆಸ ಇಟ್ಟಾರ. ಮನಿ ಅಂತೂ ಫುಲ್ ಭಾಳ ಅಸ್ತವ್ಯಸ್ತ ಆಗ್ಬಿಟ್ಟದ್ರಿ. ಇವಾಗ ಮಿಕ್ಕಿ ಹೊರಗಡೆ ಬಟ್ಟೆ ಇಟ್ಟದ, ನಾಯಿಗೆ ಹೋಗಿಸಿನ ನೋಡ್ರಿ. ಈಗ ಎಷ್ಟು ಬಟ್ಟೆ ಅದನ್ನು ಎಲ್ಲ ಒಣಗಿಸಿ ಮಾಡ್ಕೆಸಿಂದ ಬಂದ್ಬಿಟ್ಟಿನಿ.
पहला twenty nine state and seven union
ರಾತ್ರಿ ದಿನ ಚಿಕನ್ ರೈಸದಲ್ಲಿ ಅದೆಲ್ಲ ಗರಂ ಮಾಡಿ ತೆಗ್ದ್ರಿ.
official
ಇನ್ನಾಗೇನೆ ಎದ್ದೀವಿ, ಸಂತೋಷ್ ಚಾ ಅದು ಮಾಡಿರು, ಕುಡ್ದೇವ್ರಿ ಎಲ್ಲರೂ. ಸೊ ನೀ ಸುಮ್ ರೆಸ್ಟ್ ಮಾಡ, ಎಲ್ಲ ನಾನೇ ಮಾಡ್ತೀನಿ ಅಂತ ಅಲ್ಲಗತ್ತನ ಮಾಡ್ತೀನಿ ಅಂದ್ರೆ.
तो ब्लू वाला कर्नाटका।
ಸೊ ಈಗ ಒಂದು ಗೋಲಿನೇ ನುಂಗ್ಲೆ ನೋಡ್ರಿ, ಚಾ ಕುಡ್ದಿನ ಪೆಲ್ಲ ಗೋಲಿ ನುಂಗ್ತೀನಿ ರೀ ಪೆಲ್ಲ. ನೋಡ್ರಿ ಈಗ ಇಷ್ಟು ಬಟ್ಟೆ ಒಗದ ಕೆಸೇನ ಇಲ್ಲಿ ಇಷ್ಟು ಒಣಗಿಸ್ಬಿಟ್ಟದ ನೋಡ್ರಿ. ನಿನ್ನೆ ಒಗ್ದಿದ್ವಿ ರೀ, ಆದ್ರೆ ಒಣಗ್ಸೋದಾಗಿದ್ದಿಲ್ಲ. ಇವತ್ತು ಮಾರ್ನಿಂಗ ಇಲ್ಲಿ ನಿಂತಾಗ ಅಲ್ಲಿ ತನಕ ಇಷ್ಟು ನಮ್ಮನೆ ಬಟ್ಟೆ ಅವ ನೋಡ್ರಿ. ಮತ್ತು ಇನ್ನೊಂದು ಟ್ರಿಪ್ ಹಾಕ್ಯದ್ರಿ ಮತ್ತು ಮಷಿನ್ಯಾಗ ರೀ. ನೋಡ್ರಿ ಈಗ ಅವ್ರಿಬ್ರು ಇಲ್ಲಿ ಓದ್ಕೋತ ಕೂತಾರ.
पापा देखो, उसके पास बोतल देता नहीं है वो।
ಅವ್ರ ಪಪ್ಪ ನೋಡ್ರಿ ಇಲ್ಲಿ ಕೆಲಸ ಮಾಡಕತ್ತಾರ.
तो फिर तूने कमरा कुछ नहीं मंगवाया। मैं पैसा वेस्ट नहीं करता कहीं का। तो वैसे है तो।
ಈಗ ಬ್ಯಾಳಿ ಸಾರು ಮತ್ತು ರೈಸ್ ಮಾಡ್ತೀನಿ ಅಂದಾರ. ಚಿಕ್ಕಿ ಮಿಕ್ಕಿ ಸ್ಪೆಷಲ್ ದಾಲ್ ಮಾಡಿ ಪಪ್ಪ ನೀ ಅನ್ಕೋತ ಕೂತಾರ.
हम्म।
ಇನ್ನು ಚಿಕನ್ ರೈಸ್ ಇನ್ನು ಹಂಗ ಅದನ್ನು ಅದ ರೀ ಫ್ರೆಂಡ್ಸ್. ಸೊ ಈಗ ಎಲ್ಲರೂ ಕಲ್ತ್ ಕೇಸಿನ ಜಲ್ದಿ ಜಲ್ದಿ ಎಲ್ಲ ಮಾಡ್ಕೋದ್ಲತ್ತಾರ ನೋಡ್ರಿ ಅವ್ರು.
महाराष्ट्र। तीन चार पल रुका।
ಇವ ನೋಡ್ರಿ, ಇವ ಬಿದ್ದ ನೋಡ್ರಿ, ಹಂಗೆ ಬಿದ್ದಾನೀಗ.
राजा दिल में वो लड़की दीवानी, मैं हूँ राजा तू बन जा मेरी रानी।
पापा सुन रहे हो? फालतू चीजें बोले जा रहा है मिक्की तब से।
ಪಾಪ ಏನ್ ಮಾಡ್ಲತ್ತಿ?
ಬ್ಯಾಳಿ ಮಾಡತ್ತೀನಪ್ಪ.
ಯಾವುದು?
ದಾಲ್, ತೊಗರಿ ಬ್ಯಾಳಿ.
ಹ್ಮ್ ತೊಗರಿ ಬ್ಯಾಳಿದ ಮಸ್ತ್ ಅದ, ಸ್ಪೆಷಲ್ ಅಲ್ಲದಲ್ಲ.
ಹ್ಮ್. ಹ್ಮ್.
ನೋಡ್ರಿ ಗೈಸ್, ಈಗ ನಮ್ಮ ಪಪ್ಪ ಮಾಡೋ ಸ್ಪೆಷಲ್ ದಾಲ. ಅಲ್ಲಿ ಅನ್ನ ಅದ, ಈಗ ನಾವು ತಿಂತೀವಿ. ಯೂ
ನೋಡ್ರಿ ಈಗ ಊಟ ರೆಡಿ ಐತೆ ನೋಡ್ರಿ. ಮಸ್ತ್ ಅನ್ನತ್ತೀಗ ದಾಲ್ ಫ್ರೈ ಮಾಡ್ಯಾರ್ರಿ, ಮತ್ತಂದ್ರೆ ರೈಸ್ ಮಾಡ್ಯಾರಿ ಸಂತೋಷ್ ಅವರು. ಮತ್ತಿನ್ನ ರಾತ್ರಿ ರೈಸ್ ಚಿಕನ್ ಎರಡು ಉಳ್ದದ. ಈಗ ಊಟ ಮಾಡಕತ್ತಾರ ಈಗ ಅಪ್ಪ ಮಕ್ಕಳಿಗೆ ಎಲ್ಲರೂ ಕಲ್ತ್ ಕೇಸಿಂದ ಬರೀಗ ಊಟ ಮಾಡಮ್ರಿ.
ನೋಡ್ರಿ ಗಾಯ್ಸ್, ಈಗ ನಾವು ಎಲ್ಲ ನಮ್ದು ಊಟ ಆಯ್ತು. ಈಗ ನಾವು ಸ್ವಲ್ಪ ಅಡ್ಡಾಡ್ತೀವಿ ಈಗ ರೀ. ಈಗ ಒಮ್ಮೆ ಜಂಡು ಮೋಸ ಹಚ್ಕೋದ.
ಈ ಕೈ ಭಾಳ ಹೊಡ್ಲಿಕತ್ತದ್ರಿ ಫ್ರೆಂಡ್ಸ್. ಇದು ಬಟ್ಟ ಜರ ಇದು ಆಗ್ಬಿಟ್ಟದ್ರಿ, ಒಳ್ಳೇದ್ರಿ. ಅವತ್ತಿಂದ ಹಿಂಗೆ ಹಿಂಗೆ ಊರ್ ಕೇಸಿಂದ ಹಿಂಗೆ ಹೇಳಕ್ ಹೋಗಿದೆ. ಮತ್ತೆ ಇವ್ರಿಗೆ ಮನೆ ಒಂದಿನ ಹೊಡೆದಿದ್ದಲ್ರಿ, ಬೆಳ್ಳುಣ್ಗಿ ಹತ್ತದ್ರಿ ನನ್ನ ಕೈ ಮ್ಯಾಗೆ.
ಚಿಕ್ಲಿ ಅಣ್ಣ ಕೊಡ್ಲೆ ಮಮ್ಮಿ.
ಭಾ ಭಾ ಸಾಕು ಮಾಡತ್ತಿದ್ರಿ ಅವ ನನಗೆ. ಹಿಂಗೆ ಉರ್ಲಕ್ನು ಕೊಡಲಾಗ್ಯದ, ಮಾಡಕ್ನು ಕೊಡಲಾಗ್ಯದ ಇದು.
ಹಾಂ.
ಈಗ ಮತ್ತೆ ಈಗ ಡಾಕ್ಟರ್ ಬಳಿ ಹೋಗ್ಬೇಕು ಈಗ.
ಏ ಬಾಯ್ ಬಾಯ್.
ನೋಡ್ರಿ ಈಗ ನಮ್ದು ಇಬ್ರು ಸಾಬ್ರ ಈಗ ಟ್ಯೂಷನ್ ಹೊಂಟಾರ ನೋಡ್ರಿ. ಇಷ್ಟೊತ್ತನ ಮನ್ಕೊಂಡಿರು, ಈಗ ಎದ್ದಾರ, ಈಗ ಹೋಲಕತ್ತಾರ ಟ್ಯೂಷನಿಗೆ. ಈಗ ಒಂದ್ ಕಡೆ ನಿಂತು ಹೋರಿ, ಇಬ್ರು ಚಾವ್ ಮಾಡ್ಬೇಡ್ರಿ. ಏನು ಹೇಳ್ತೀನಿ, ಚಿಕ್ಕು ಕೇಳಿಸ್ಲತ್ತದಿಲ್ಲ ಮಿಕ್ಕು ಹೋರಿ.
ಹ್ಯಾಂಗ್ ಮಾಡಿ.
ಓಕೆ,
ಬಾಯ್.
ಅವ್ರ ಪಪ್ಪ ಅವ್ರು ಭೀ ಮನ್ಕೊಂಡಾರ್ರಿ. ಎಲ್ಲರೂ ಊಟ ಮಾಡ್ಕೇಸಿಂದ್ರ ನಾ ಅಂತೂ ಗೋಲಿ ತೊಗೊಂಡು ಮಕ್ಕೊಂಬಿಟ್ಟವು. ಇಷ್ಟು ಸ್ಟ್ರಾಂಗ್ ಆಗ್ಬಿಟ್ಟವ್ರಿ ಗೋಲಿಗಳು. ಉಂಡು ಉಂಡು ಏನಂತಾರೆ, ಗೋಲಿ ನುಂಗ್ತೀನಲ್ರಿ, ಸೀದಾ ಮಕ್ಕೊಂಡೇ ಬಿಡ್ತೀನಿ ರೀ. ಫುಲ್ ಹಿಂಗೆ ಹಿಂಗೆ ತೆಳಗೆ ಬಿದ್ದರೆ ನಿದ್ದೆ ಹೊಂಟದ ನೋಡ್ರಿ ನನಗೆ ಅಷ್ಟು. ಯಾವ ಟ್ಯಾಬ್ಲೆಟಿಗೆ ಕೊಟ್ಟಾರ ಏನೋ ಗೊತ್ತಿಲ್ಲಪ್ಪ, ಅಷ್ಟೊಂದು ಗೊತ್ತಾಗಲ್ಲ ಅದು. ಬಟ್ ಅವು ಸ್ಟ್ರಾಂಗ್ ಭಾಳ ಅವ ರೀ ಸಿಕ್ಕಾಪಟ್ಟೆ. ಶಿಸ್ತಿರತ್ತ ಮಕ್ಕೊಂಬಿಟ್ಟಿದಾರೆ ಪಪ್ಪ ಬಿ ಮಕ್ಕೊಂಡಿರು. ಇಬ್ಬರು ಸಾಬರ್ ಹೋಗ್ಯಾರ. ಈಗ ಒಂದು ಸ್ವಲ್ಪ ಸ್ನಾನ ಅದು ಮಾಡ್ಕೋತೀನಿ ರೀ ನಾ. ಸ್ನಾ ಅಯ್ಯೋ ಸಂತೋಷ ಮಕ್ಕೊಳೋಣ ಮಕ್ಕೊಳಕ ಸ್ನಾನ ಅದು ಮಾಡಿಕೊಂಡು ಫ್ರೆಶ್ ಆಗ್ತೀನಿ. ಮತ್ತು ದವಾಖಾನಿಗೆ ಹೋದ ಮೊನ್ನೆ ಚಿಕ್ಕಿ ಹುಳಿಗೆ ಹೋಗಿ ಬೆಳ್ಳುಣ್ಗಿ ನನ್ನ ಕೈ ಮ್ಯಾಗೆ ಹತ್ತಿತ್ತು ನೋಡ್ರಿ. ಅದ್ರಾಗ ಬೇರೆ ಇದ್ರ ಮ್ಯಾಗ ಹಿಂಗೆ ಕೈ ಹಿಂಗೆ ಊರು ಎದ್ದಿನಲ್ರಿ, ಹಂಗಂತ ಕೇಸಿ ನೋಡಿ ಎಷ್ಟು ಬಾತದ್ವಿ ನೋಡ್ರಿ ಇದು. ಈಗ ಒಂದೊಂದು ಸಲ ಭಾಳ ತಾಪಿಗೆ ತರಿಸ್ಬಿಡ್ತಾರೆ ರೀ. ನಾನು ನೋಡ್ರಿ ಈಗ ಸ್ನಾನ ಅದು ಮುಗಿಸ್ಕೊಂಡು ಬಂದ. ಆರತಿ ಭಾಬಿ ಫೋನ್ ಮಾಡಿರು, ಹೊಂಟೀನಿ ಅಂತ ಅಲ್ಲಗತ್ತ, ಸುಮ್ಮ ಮಾತಾಡ್ಸಕ್ಕೆ ಬರ್ಲತ್ತೀನಿ ನನ್ನ ಕೇಸಿನ. ಈಗ ಒಂದು ಸ್ವಲ್ಪ ಚಾ ಅದು ಮಾಡ್ತೀನಿ ರೀ. ಮಾರಿ ಏಳಲ್ಲಿ ಆಗ್ಯಾನ, ಎದ್ದು ಕೇಸಿ ಹೋಗಿ ಹಾಲು ತೊಗೊಂಬ ಅಂದ್ರೆ ಒಟ್ಟು ಏಳಲ್ಲಿ ಆಗ್ಯಾನ ಸಂತೋಷ. ಸ್ನಾನ ಮುಗೀತಂದು ಎಲ್ಲ ಮುಗೀತು ನೋಡಮ್ರಿ. ಎಬ್ಬಿಸ್ತೀನಿ ಈಗ ಇನ್ನೊಮ್ಮೆ ಎಬ್ಬಿಸ್ಕೇಸಿಂದ್ರೆ ಹಾಲು ತೊಗೊಂಬ ಅಂತ ಹೇಳ್ತೀನಿ. ಚಾ ಅದು ಮಾಡಕ್ಕೆ ಹೌದಿಲ್ರಿ. ನೋಡ್ರಿ ನಮ್ಮ ಮನೆ ಯಾರು ಬಂದಾರ ಈಗ.
ನೋಡುಗ ಫೋನ್ ಹೆಂಗೆ ನೋಡ್ತಾರ ನೋಗ, ಕಣ್ಣು ನೋಡುಗ ಕಣ್ಣು ನೋಡುಗ ಕಣ್ಣು ನೋಡುಗ ಫೋನ್ ಹೆಂಗೆ ನೋಡ್ತಾರ ನೋಡುವ.
एक फुट का भी तो फर्क पड़ता है ना।
फोन कैसा देखता है तुम्हारा लड़का? ओए, तू फोन देखेगा? फोन देखेगा तू?
आंटी जी नमस्ते।
नो. ನಮಸ್ತೆ. ನೋಡ್ರಿ, ನಮ್ಮ ಮನೆಗೆ ಯಾರು ಬಂದಾರ? ಆರ್ತಿ ಭಾಬಿ ಬಂದಾರ ನೋಡ್ರಿ. ಈಗ ಮನ್ಯಾಗ ಮಾತಾಡಕತ್ತಾಳಕಿ ಈಗ.
ये बात भी सही कह रहा है।
ಇವ ಬಂದ ನೋಡಿ, ಇವ Chhota Agarwal, Chhota Agarwal. ಇವ ಈಗ ಎದ್ದ ನೋಡಿ ಇವ. इतने देर से उठा रही उठा रही उठा रही, अब जाके उठा है.
अरे यार, मेरे को देखना है यार वो घर।
तो गुंडी बन रही है, तो गुंडा बन रहा है, तो गुंडा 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 बन रहा है, गुंडी गुंडी बन रही है। गिच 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 गिच, उठ जा उठ जा उठ जा उठ जा, घूमे चलते, घूमे करते, घूमी घूमी करते रे बाबा, घूमी घूमी करते रे बाबा.
बोलना अंबिका बुआ, मैं गुंडा बन के आया हूँ।
ಹ್ಮ್ ಇಲ್ಲಿ ನೋಡ್ರಿ, ಒಂದು T shirt T shirt T shirt T shirt T shirt.
हाँ,
सब जलते हैं हम दोनों से।
संतोष मामा के टक्कर का हूँ मैं, टक्कर का।
नहीं, संतोष का टक्कर करते, लेकिन हम दोनों को देख के सब लोग जलते हैं कि इसको बहुत प्यार करती है, इसको बहुत प्यार करती है करके.
हाँ।
हम्म ये मेरा लाडला भांजा है, ये मेरा प्यारा भांजा है.
हम्म।
हम्म, देखो, सुंदर सा कुट्टू कुट्टू सा है ये. सोन पापड़ी है, सोन पापड़ी, सोन पापड़ी है. तो खा जाओ तेरे को, आम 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 करके, आम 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 खा जाओ, आम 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 करके खा जाओ.
हंस के दिखा दो बेटा, हंस के दिखा दो, हंस के, हंस के दिखा दो, हंस के दिखाओ।
हंस के दिखाओ.
अरे सबको हंस के दिखाओ यार, गलत बात है, हंस के दिखा दो,
नहीं, उसके मुंह में हाथ है ना, इसलिए वो ये नहीं कर पा रहा. ओए, अब हंसेगा, अब हंसेगा, अब टोमको टोमको हो गया ये.
हंस के दिखाओ, हंस के दिखाओ।
क्यों हम क्यों तुमको हंस के दिखाए? हम बाद में हंसेंगे, हम बाद में हंसेंगे, हम बाद में हंसेंगे, हम बाद में हंसेंगे, हम हेलो हेलो बोलेंगे, हेलो. ನಾನು ನೋಡ್ರಿ ಈಗ ಚಾ ಮಾಡಕ್ಕೆ ಇಟ್ಟಿನಿ. ಆರತಿ ಭಾಬಿ ಬಂದಾರ ಈಗ, ಅದಕ್ಕೆ ಒಂದು ಸ್ವಲ್ಪ ಚಾ ಮಾಡ್ಲತ್ತೀನಿ. ಬಿಸ್ಕಿಟ ಮತ್ತು ರಸ ಅದ ರೀ. ಇದು ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಈಗ ಒಂದಿವ್ಸ ರೊಟ್ಟಿ ಎಲ್ಲ ಚಪಾತಿ ಮಾಡ್ಕೋತೀನಿ. ಹೊರಗೆ ನೋಡ್ರಿ ಈಗ ಗಾಳಿ ಹೆಂಗೆ ಬಿಸ್ಲತ್ತದ್ರಿ, ಯಾಕೋ ಮಳಿ ಬರಂಗೆ ಕಾಣಿಸ್ಲತ್ತದ್ರಿ ಈಗ. ಆಯ್ತು, ಈಗ ಒಂದ್ಸಲ ಮಳಿ ಬಂದು ಹೋಯ್ತಲ್ರಿ ಫ್ರೆಂಡ್ಸ, ಆಮ್ಯಾಗ ಫುಲ್ ಅಂದ್ರೆ ಫುಲ್ ಇದು ಆಗ್ತದ ನೋಡ್ರಿ. ಆಮ್ಯಾಗ ಗರ್ಮಿ ಸ್ಟಾರ್ಟ್ ಆಗ್ಬಿಡ್ತದ ನೋಡ್ರಿ. ಹಂಗಾಗ್ಯದ ನೋಡ್ರಿ ಮಾಡೀಗ ಫುಲ್ಲು ಮ್ಯಾಗ ಎಲ್ಲ ಪಾರ್ಗಳೆಲ್ಲ ತೆಳಗೆ ಆಟ ಆಡ್ಲತ್ತಾವ. ನಮ್ಮ ಚಿಕ್ಕ ಮಿಕ್ಕ ಅಂದ್ರೆ ಟ್ಯೂಷನ್ಗೆ ಹೋಗ್ಯಾರ. ಮೌಸಮ್ ಫುಲ್ಲು ಖರಾಬ್ ಆಗ್ಲತ್ತದ ನೋಡ್ರಿ ಈಗ. ಇನ್ನು ಇವು ಈಗ ಬಾಂಡೆದು ತಿಕ್ಕಬೇಕು. ಈ ಚಾ ಕುಡ್ದಾಗ ಬಾಂಡೆ ತೊಳ್ಕೊತಾನಿಂದ ನಾನು ಸಂತೋಷ. ನಾ ಅಂದ್ರೆ ಒಂದು ನಾಲ್ಕು ರೊಟ್ಟಿ ಅಂದ್ರೆ ಚಪಾತಿ ಮಾಡ್ಕೊತೀನಿ. ಮತ್ತು ದವಾಖಾನಿಗೆ ಹೋಗ್ಬೇಕ್ರಿ ನಾವು ಈಗ. ಮನ್ಯಾಗ ನೋಡ್ರಿ ಹೆಣ್ಮಕ್ಳು ಹೆಂಗೆ ಇರಲ್ಲಾಗ್ರಿ, ಒಳ್ಳೆಯವ್ರು ಇರಲಿ ಕೆಟ್ಟವ್ರು ಇರಲಿ, ಎಕ್ಸ್ ವೈ ಝೆಡ್ ಏನೋ ಒಂದು what ever, but ಅವ್ರಿಗೆ ಆರಾಮದು ತಪ್ತದ ನೋಡ್ರಿ ಫ್ರೆಂಡ್ಸ. ಮನೆ ಹಾಲತ್ ಹಿಂಗೆ ಇರ್ತದ ನೋಡ್ರಿ ಫ್ರೆಂಡ್ಸ್.
ಪೂರಾ ತಯಸ್ನಯಸ್ ಆಗ್ಬಿಡ್ತದೆ ನೋಡ್ರಿ, ಫುಲ್ ಹಾಲತ್ ಅನ್ನೋದೇ ಖರಾಬ್ ಆಗ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ್ ಮನೀದು. ನೀವು ಗಂಡಸ್ ಮಕ್ಳು ಮಾಡ್ತಾರೆ, ನಾ ಮಾಡಲ್ಲ ಅಂತ ಏನು ಹೇಳಕತ್ತಿಲ್ಲ. ಸಾವಿರದ ಒಬ್ಬರು ನೀಟ್ ಆ್ಯಂಡ್ ಕ್ಲೀನ್ ಇಟ್ಕೊಂಡು, ಬಟ್ ನಮ್ಮವ್ರಿಗಂತೂ ಅಷ್ಟಕ್ಕಷ್ಟೇ ಬರ್ತದೆ. ಭಾಂಡದ ತೊಳ್ಕೊತಾನೆ ಸಂತೋಷ, ಕಸದು ಗುಡಿಸ್ತಾನೆ, ಬಟ್ ಹಿಂಗೆ ಒರ್ಸೋದು ಗಿರ್ಸೋದು ಅವ್ನಿಗೆ ಏನೋ ಬರಂಗಿಲ್ಲ ರೀ ಅವನಿಗೆ. ಸೊ ಎಲ್ಲ ಈಗ ನಾನೇ ಮಾಡ್ಕೋತೀನಿ. ಚಾದು ಕುಡ್ದು ಮಾಡಿ ದವಾಖಾನಿಗೆ ಹೋದು ಹೋಗಿ ಬಂದು ಆಮ್ಯಾಗ ನೋಡಮ್ರಿ ಏನೇನು ಮಾಡ್ತೀನಿ ಏನೇನಿಲ್ಲ. ನೋಡ್ರಿ ನಮ್ಮ ಈ ಕಡೆ ಟ್ಯೂಷನಿಂದ ಬಂದಾನೀಗ, ಬಂದ್ಬೇಕು ಚಾ ಕುಡ್ಲಿಕತ್ತಾನ. ಏನು ಗಪ್ಪ ಎದ್ದ ನೀವ ಇವ Chhota Agarwal ಎದ್ದು ಕೂತಾನಗ.
गुंडा बन गया है।
ऐसा फोन देखता है भाई, ये फोन देखता है ना, मुझे इतनी हंसी आती है।
हाँ तो बोलते ना कि फोटो खिंचाने में Ambika के ऊपर गया है।
हाँ वही मैं वही हाँ बोलते, क्योंकि जब तुम हॉस्पिटल आती थी जाती थी तो मेरे साथ में मैं ही जाती थी।
हुआ ही है, पता है, चप्पल देख के पता चल गया।
हाँ कहाँ था तू पागल, अभी तेरे को बताती हूँ रुको।
नीचे था। हटो हटो, मुझे मिलने दो।
नहीं जब तुम प्रेग्नेंट थी ना उस टाइम मैं तुम्हारे साथ में आती थी तो तुम्हें इंजेक्शन लगवाने,
दुम्बा दुम्बा गिरे, दुम्बा दुम्बा गिरे,
ऐसा तो मतलब तो लग गया ना।
तो थोड़ा मेरा असर लग गया है, असर लग गया है।
दुम्बा दुम्बा गिरे, दुम्बा दुम्बा गिरे।
ये देखो ये ये तो बस दुम्बा दुम्बा करता रहता है इसको।
ये मेरा शायद कौन सा है दोनों में से?
Chhota Agarwal होला करता ನೋಡ್ರಿ ಮನಿಗೆ, लेकिन भाई फोन मस्त देखता है। इसको ऐसा मन करो चिमटी काटने का मन करता है, लेकिन क्यूट लग रहा है दिन भर दिन। ಹೌದಿಲ್ರಿ ಫ್ರೆಂಡ್ಸ್, ಈಗ ಚಂದ ಕಾಣಿಸ್ಲಕತ್ತಾನಲ್ರಿ, ಈಗ ದೊಡ್ಡವ ಆಗ್ಲಕತ್ತಾನಿಲ್ರಿ. तो बाय बाय Chhota Agarwal, bye.
Bye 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 ನೋಡ್ರಿ.
हाँ ಬಾಯ್ ರೀ ಫ್ರೆಂಡ್ಸ್,
ಬಾಯ್ ಬಾಯ್ ರೀ ಫ್ರೆಂಡ್ಸ್.
ನಾವ್ ಹೊಲತ್ತೀವಿ ಮನಿಗಿ.
ಹೊಲತ್ತಿ ಮನಿಗಿ.
हाँ ನಮ್ ಮನಿಗ್ ಹೊಲಕತ್ತೀವಿ. इधर देखो फेस ही नहीं दिख रहा तुम्हारा। <laughs> अब दिखा अब दिखा। ನಮ್ ಮನಿಗ್ ಹೊಲತ್ತೀವಿ. मनी मतलब पता है इंग्लिश में मनी मीन्स पैसों को बोलते हैं, कन्नड़ में मनी मतलब घर।
सिखा देना, सिखा देना इसको पुराना। हाँ। अच्छा।
ಇಲ್ಲಿಬ್ರು ಸಾಬರ್ ನೋಡ್ರಿ ಈಗ ಓದ್ಕೋತ ಕುಂತಾರೆ. ನಾ ಅಂದ್ರೆ ಈಗ ಜೊತೆ ತಲೆ ಬಾಚ್ಕೊಳಕತ್ತೀನಿ. ಇದಾಗ ದವಾಖಾನಿಗೆ ಅದು ಹೋಗತ್ತ. ಇವರು ಚಾದು ಕುಡೋದ್ನು ಆಯ್ತು, ಆಟ ಆಡೋದ್ನು ಆಯ್ತು, ಎಲ್ಲ ಐತೆ ನೋಡ್ರಿ. ಅವ್ರ ಪಪ್ಪ ಒಂದಿಷ್ಟು ಡಾಕ್ಯುಮೆಂಟ್ಸ್ಗಳು ಜಿರಾಕ್ಸ್ ಮಾಡಿಸ್ಕೊ ಸಲುವಾಗಿ ಹೋಗ್ಯಾರ. ಇವ್ರಿಬ್ರು ಈಗ ಓದಕತ್ತಾರ. ಏನೇನು ಮಾಡ್ತೀನಿ, ಜಲ್ದಿ ತಲೆ ಹಿಕ್ಕೊಂಬಿಡ್ತೀನಿ. ಚಾ ಮಾಡಿದಾಗ ಹಾಲನ್ನು ಗರಂ ಮಾಡಕ್ಕೆ ಇಟ್ಬಿಟ್ಟೇನಿ ರೀ. ಫಸ್ಟ್ ದವಾಖಾನೆ ತೋರ್ಸ್ಕೊಂಬರ್ತೀನಿ. ಬಟ್ ಭಾಳ ಬ್ಯಾನಿ ಕೊಡ್ಲಕತ್ತದ್ರಿ. ಒಟ್ಟು ನನಗೆ ಏನಾನ ಏನು ಏನಾನ ಅನ್ಕೋತ ಇರ್ತದ ನೋಡ. ಒಟ್ಟು ನಾ ಚಂದ ಇರಬಾರ್ದು ರೀ. ನಾ ಚಂದ ಇದ್ದರ ದೇವರಿಗೆ ಖುಷಿ ಇಲ್ಲೋ ಏನು ಮನುಷ್ಯರಿಗೆ ಖುಷಿ ಇಲ್ಲೋ ಏನೋ ಗೊತ್ತಿಲ್ಲ. ಮತ್ತು ನೀವು ಹೇಳ್ತೀರಿ ಅಕ್ಕ ನೀವು ಸಂತೋಷ ಅಣ್ಣಗೆ ಯಾಕೆ ಬೈಲಕತ್ತೀರಿ ಏನು ಅನ್ಸತಿ ಅಂತ ಕೇಸೇನ್ರಿ. ನಾ ಬೈಲಕತ್ತಿಲ್ರಿ ಅವ್ರಿಗೆ. ನಾ ಕೆಲವೊಂದು ಮಾತುಗಳು ಇರ್ತಾವ್ರಿ ಫ್ರೆಂಡ್ಸ್, ಎಲ್ಲ ಹೇಳಕ್ಕಾಗಂಗಿಲ್ಲ ರೀ, ಹೌದಿಲ್ಲ? ಸೊ ಕೆಲವೊಂದು ಸುಮ್ಮ ಕುಂತ್ರೆ ಚಂದ ಕಾಣಿಸ್ತಾವ. ಬಟ್ ಹಾಂ ಯಾರೇ ಏನು ತಪ್ಪು ಮಾಡಿದ್ರೆ ಯಾರಿಗ್ರೆ ಯಾರನ್ನ ಏನರ ಹೇಳ್ತಾರೆ, ಹೌದಿಲ್ಲ? ಯಾವಾಗ ಕೆಲವೊಂದು ಸುಮ್ ಸುಮ್ಮನೆ ಯಾರು ಯಾರಿಗೆ ಏನೂ ಹೇಳಕ್ಕೆ ಹೋಗಲ್ರಿ, ಹೌದಿಲ್ರಿ? ಹಾಂ ಸುಮ್ ಸುಮ್ಮನೆ ಯಾರು ಯಾರಿಗೆ ಏನು ಅನ್ಲಕ್ಕೆ ಹೋಗಲ್ಲ, ಆಡಕ್ಕೆ ಹೋಗಲ್ಲ. ಸಂತೋಷ ಅಂದ್ರೆ ಕೆಲವೊಂದು ತಪ್ಪುಗಳವ ರೀ, ಹೆಂಗವ ಗೊತ್ತದ, ಜೀವನದಾಗ ಮರೆಯೋಕ್ಕಾಗಲಾರ್ದಂಥ ತಪ್ಪುಗಳವ ರೀ ಇವು. ಸೊ ಹಂಗಂತ ಕೇಸಿಂದ ನಾನು ಯಾವಾಗಲೂ ಒಂದ್ಸಲ ಏನಾರ ಅನ್ಕೋತಿರ್ತೀನಿ. ಅನಿಸ್ತದ ಖರೀನ ನಮ್ಮ ಮಮ್ಮಿ ನಮ್ಮ ಪಪ್ಪನ ಮಾತು ಕೇಳಿದೆ ಅಂತಂದ್ರೆ ಇವತ್ತು ನಾ ಇಲ್ಲಿ ಇರ್ತಿದ್ದೆ ಅಂತ ಕೇಸಿಂದ. ಕೆಲವು ಕೆಲವೊಂದು ಜನ ಅಂತಿರ್ಬೋದು ಈಕಿ ಹಿಂಗಂತ ಇಷ್ಟು ಚಂದ ಇದ್ದರು ಭೀ ಅಂತ ಕೇಸಿಂದ್ರ. ಸಮಯ ಸಂದರ್ಭ ಅಂತ ಬರ್ತದೆ ನೋಡ್ರಿ. ಅವಾಗ ಖರೇನ ತಂದೆ ತಾಯಿ ನಿಂತಿರ್ ಜೊತೆ ನಿಂತಿರಲ್ರಿ, ಯಾರು ಯಾರಿಗೆ ಏನು ಮಾಡೋಕ್ಕೂ ಸಾಧ್ಯ ಆಗಲ್ಲ, ಏನು ಹೇಳಕ್ಕೂ ಸಾಧ್ಯ ಆಗಲ್ಲ ಅಂತಾರೆ. ಸಂತೋಷ್ ಮಾಡ್ತಾನ, ಇಲ್ಲ ಅಂತ ನಾನು ಹೇಳತ್ತಿಲ್ಲ. ಆದ್ರೆ ನನಗೆ ಮಿಸ್ಕ್ಯಾರೇಜ್ ಆಗೋ ಅವಶ್ಯಕತೆ ಭಾಳ ಇತ್ತು ರೀ ಆ ಟೈಮ್ನಾಗ. ಆ ಟೈಮ್ನಾಗ ನನಗೆ ಗೊತ್ತದ ನಾ ಎಷ್ಟು ಸರ್ವೈವ್ ಮಾಡೀನಿ, ನಾ ಏನು ಮಾಡೀನಿ, ಏನು ಏನು ಸುದ್ದಿ ಅಂತ. ಬಟ್ ಅವನಿಗೆ ಆಫೀಸ್ನೂ ಸುಟ್ಟಿ ಕೊಡಲಿಲ್ಲ, ಮತ್ತು ಅವ್ನಿಗೆ ಬರ್ಲಕ್ಕೂ ಲೇಟ್ ಆಯಿತು. ಊರಿಗೆ ಹೋಗಿ ಆ ಕಡೆ ಈ ಕಡೆ ಎಲ್ಲ ಬಂದು ಹಂಗಂತ ನಂಗೆ ಅವ್ನ ಮ್ಯಾಗ ಸಿಟ್ಟು ಬಂದದ ಅಷ್ಟೇ, ಮತ್ತೇನಿಲ್ಲ ರೀ. ಯಾವುದೇ ಹೆಂಡತಿ ತನ್ನ ಗಂಡನ ಮ್ಯಾಗ ಸಿಟ್ಟು ಮಾಡಲಿಲ್ಲ ಅಂದ್ರೆ ಯಾರ ಮ್ಯಾಗ ಸಿಟ್ಟು ಮಾಡ್ಬೇಕು ರೀ? ಹೌದು, ಸೊ ಅಷ್ಟೇ ಮ್ಯಾಟರ್ ಅದ ನೋಡ್ರಿ, ಮತ್ತೇನು ಇಲ್ಲ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಜಲ್ದಿ ಜಲ್ದಿ ಏನು ಮಾಡ್ತೀನಿ, ತಲೆ ಅದು ಬಾಚ್ಕೋತೀನಿ.
मम्मी पेज
ಹಾಂ, ಈಗ
ये काम गलत होता था ना पूरा।
ನೋಡ್ರಿ, ಈಗ ಹರಿದು ಬಿಟ್ಟ ನೋಡ್ರಿ ಆ ಪೇಜ್. ನಿಮ್ಮ ಪಪ್ಪ ಗುಮ್ತಾನ ಗುಮ್ಮಸ್ಕೊ, ನನಗೇನದ.
ले लो, किसी रफ्फा में आएगा।
ಅಲ್ಲೇಡು ಇಟ್ಕೇಸಿಂದ ಕೆಲಸ ಮಾಡ್ಕೊ. ನೋಡ್ರಿ, ಇವ್ರು ಇನ್ನ ಈಗ ಓದಕತ್ತಾರ. ಈಗ ನಾನು ಮಾಡೀನಿ, ಈಗ ಇನ್ನೊಂದು ಕಪ್ ಚಾ ಐತಿ, ಗರಂ ಮಾಡ್ಕೊಂಡು ಕೇಸಿಂದ ಚಾ ಕುಡ್ಲಿಕತ್ತೀನಿ ನೋಡ್ರಿ. ಅವ್ರ ಪಪ್ಪನೂ ಜಿರಾಕ್ಸ್ ಮಾಡ್ಕೊಂಡು ಡೈರೆಕ್ಟ್ ಅಲ್ಲಿ ತರಕಾರಿ ತೊಗೊಳಕ್ಕೆ ಹೋಗ್ಬಿಟ್ರ ಅಂತ. ಅಲ್ಲೇ ಕಾಂಡಾಕ್ಟರ್ ಹಾಸ್ಪಿಟಲ್ ಅದ, ಅಲ್ಲೇ ತರಕಾರಿ ಮಾರ್ಕೆಟ್ ಅದ, ನೀ ಅಲ್ಲೇ ಬಾ ಅಂಬಿಕಾ ಅಂದರು. ಎಷ್ಟು ಚಾ ಕುಡ್ದು ಕೇಸಿಂದ ಈಗ ನಾನು ಹೋಗ್ತೀನಿ ರೀ.
ನಾವು ಬರಲ್ಲ,
ಮನ್ಯಾಗ ಎರಡು ಗಂಟೆ ಆಟ ಆಡಿದ್ರಿ ಸಾಕೀಗ. ಮಗು ಆಟ ಆಡ್ಯಾರ ಇವ್ರು. ಇವ್ರು ಇವತ್ತ ನಾಳೆ ಭಾಳ ಆಟ ಆಡ್ಲಕತ್ತಾರ ಇವ್ರು.
ನಾವು ಬರ್ಬಾರ್ದ.
ಆ್ಯಕ್ಚುಲ್ದಾಗ ದಿಲ್ಲಿದಾಗ ಸ್ಕೂಲ್ ಸ್ಟಾರ್ಟ್ ಆಗ್ಯಾವ್ರಿ ಫ್ರೆಂಡ್ಸ್. ಒಂದು ತಾರೀಕಿನಿಂದ ಸ್ಕೂಲ್ ಸ್ಟಾರ್ಟ್ ಆಗ್ಯಾವ್ರಿ. ನಮಗೆ ಕರ್ನಾಟಕದಾಗ ಇಲ್ಲಿ ಹಾಸ್ಟೆಲ್ದಾಗ ಹಾಕಬೇಕು, ಇಲ್ಲಿ ಹಾಕಬೇಕು, ಅಲ್ಲಿ ಹಾಕ್ಬೇಕು, ಬರೀ ನಾ ಪಜಲ್ದಾಗೆ ನಡ್ಲಿಕತ್ತದ ನೋಡ್ರಿ. ಯಾಕಂದ್ರೆ ಆ ಕಡೆ ಎಲ್ಲ ಅಡ್ಮಿಷನ್ ಏನೋ ಆಗ್ಯಾವಂತ. ಇವ್ರು ಇವ್ರದ್ದು ನೋಡ್ರಿ ಸಿ ಬಿ ಎಸ್ ಸಿನೇ ಅದ ರೀ ಫ್ರೆಂಡ್ಸ್. ಗೊತ್ತಾಗಲ್ಲಾಗ್ಯದ. ಅಲ್ಲಿ ನಾವು ಎರಡು ಎರಡು ಸ್ಕೂಲಿಗೆ ಕೇಳಿದ್ವಲ್ರಿ, ಅಲ್ಲೆಲ್ಲ ಸೀಟ್ ತುಂಬ್ಯಾದ ಅಂತಂದರು. ಇನ್ನೊಂದು ಎರಡು ತೊಲಿ ಹೇಳಿವ್ರಿ ಫ್ರೆಂಡ್ಸ, ನೋಡಮ್ರಿ ನಾ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ. ಇಲ್ಲಾಂದ್ರೆ ಮತ್ತೆ ನಾವು ಇಲ್ಲೇ ಇರ್ಬೇಕಾಗ್ತದ್ರಿ. ಎಲ್ಲಿ ಬಂದ್ರೆ ಭೀ ಇವ ದುಕಾನ ಫೋನ್ ಬಿಟ್ಟು ಒಟ್ಟ ಇರಲ್ಲ ನೋಡ್ರಿ ನಮ್ಮವ್ರು. ಡಾಕ್ಟ್ರ್ ಬಲ್ಲಿ ಬಂದೀವ್ರಿ ಈಗ ನಾವು ಭೀ. ಸ್ಲಿಪ್ ಎಲ್ಲ ತೊಗೊಂಡು ಬಂದಿರಿ ನಾ ನಿನ್ನೆ ಗೋಲಿದ್ವಿ. ಬಂದೀವ್ರಿ ಇಲ್ಲಿ ಹಾಸ್ಪಿಟ್ಲಿಗೆ. ಡಾಕ್ಟ್ರ್ ಇಲ್ರಿ, ಎಲ್ಲ ಹೋಗ್ಯಾರ. ಅವ್ರು ಬಂದ್ವಾಗ ತೋರ್ಸಕ್ಕೆ ಬಂದಾರ ನೋಡಿ ಡಾಕ್ಟರ್ ಸರ್. आपका इंतजार कर रहे थे हम लोग, <laughs> कब आ रहे करके. भैया भैया भी आ गए.
ನೋಡ್ರಿ, ದವಾಖಾನೆ ಬಂದೀವಿ ಇಲ್ಲಿ. ದವಾಖಾನೆ ನಮ್ಗೆಲ್ಲ ಯಾಕೋ.
ये वाली ना गोली मुझे अभी हॉस्पिटल में मैं खा रही हूँ, तो कौन कौन सी लेनी है? ये तो मैं खा रही हूँ, वो मिसकैरेज हो गया था. ತರಕಾರಿ ಗಿರ್ಕಾರಿ ತೊಗೊಂಡು ಮನೆಗೆ ಬಂದೇವು ನೋಡ್ರಿ. ಇಬ್ರು ಸಾಬಾರು ಏನು ನಡ್ಸ್ಯಾರ, ಓದ್ಲತ್ತಾರೋ ಏನು ಮಾಡತ್ತಾರೋ ಅದು ಭೀ ಗೊತ್ತಿಲ್ಲ. ಇಲ್ಲ ಅದೆಲ್ಲ ಓದಕತ್ತಾರ್ರಿ ನೋಡ್ರಿ. ನಾಯಿಗಳೇ ಸಂತೋಷ ಮಾರ್ಕೆಟ್ಗೆ ಹೋಗಿ ಮೆಣ್ಸಿಕಾಯಿ, ಹೀರಿಕಾಯಿ, ಟಮಾಟೆ, ಮತ್ತಂದ್ರೆ ನೋಡ್ರಿ ಕೊತ್ತಂಬರಿ, ಗೋಬಿ, ಮತ್ತಂದ್ರೆ ಉಳ್ಳಾಗಡ್ಡಿ ತೊಗೊಂಡು ಬಂದಾರ ನೋಡ್ರಿ. ಈಗ ಮತ್ತೀಗ ಮತ್ತೆ ಹೋಗ್ಯಾರ. ಈಗ ಮಚ್ಚರ್ ಅಗರಬತ್ತಿಗಳು ತರ್ಲಕ್ಕೆ ಹೋಗ್ಯಾರ ನೋಡ್ರಿ ಇವರು. ಅಕ್ಕಿ ಅದು ತರ್ಲಕ್ಕೆ ಹೋಗ್ಯಾರ. ಬರೀ ಚಂತನ ತಿರ್ಗಾಡೋದೇ ರೀ ನಮ್ಗೆ. ಇಲ್ಲಿ ನೋಡ್ರಿ, ನಮ್ಮ ಮಿಕ್ಕು ಈಗ ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡ್ಕೊಡ್ಲಕತ್ತ ನನಗೆ. ನನಗಂದ್ರೆ ಅವ್ರ ಪಪ್ಪ ಬಂದು ಪಲ್ಯ ಮಾಡ್ತೀನಿ ಅಂದಾರ. ನಾ ಅಂದ್ರೆ ಹೀರಿಕಾಯಿ ಕಟ್ ಮಾಡಕತ್ತೀನಿ, ಅವ್ರ ಪಪ್ಪ ಕಟ್ ಮಾಡಿಕೊಡು ಅಂದಾರ.
ಈಗ ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಅಡ್ಗೆ ಮಾಡ್ಲತ್ತಳ.
ಅವ್ರ ಪಪ್ಪ ಪಲ್ಯ ಮಾಡ್ತೀನಲ್ಲತ್ತಾರಿ. ಅದಕ್ಕೆ ನಾ ಈಗ ಹೀರಿಕಾಯಿ ಅದು ಎಲ್ಲ ಕಟ್ ಮಾಡಿ ಚಂದನತ್ತ ತೊಳೆದ್ ಕಿಸಿಂದ ಇಟ್ಬಿಟ್ಟೀನಿ ರೀ.
ಆಮೇಲೆ
ಈಗ ನಾನು ಏನು ಮಾಡತ್ತೀನಿ, ಈಗ ಅನ್ನಕ್ಕೆ ಇಟ್ಬಿಡ್ಲಾಕತ್ತೀನಿ. ಈಗ ಅನ್ನಕ್ಕೆ ಇಟ್ಟಲ್ರಿ, ಮತ್ತು ಅವ್ರು ಪಲ್ಯ ಮಾಡ್ಕೊಂಡ್ಬಿಡ್ತಾರೆ. ನೋಡ್ರಿ, ಈಗ ಪಲ್ಯನೂ ನಾನೇ ಮಾಡಕತ್ತೀನಿ ರೀ. ಈಗ ಹೀರಿಕಾಯಿ ಕಟ್ ಮಾಡ್ಕೊಂಡೀನಿ, ಚಂದನತ್ತ ತೊಳೆದು ಇಟ್ಕೊಂಡೀನಿ, ಟಮಾಟೆ ಮತ್ತೊಂದು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಈಗ ಬಡ ಬಡ ಪಾಣೆ ಮಾಡ್ಕೊತೀನಿ, ಆಮ್ಯಾಗ ಉಪ್ಪು ಅರ್ಶಿಣ ಹಾಕ್ತೀನಿ ರೀ. ಇದ್ರಾಗ ಇಲ್ಲಿ ಎಣ್ಣೆನೂ ಗರಂ ಆಲತ್ತದ. ಈಗ ಅನ್ನಕ್ಕೂ ಇಟ್ಬಿಟ್ಟೇನಿ ರೀ ಹಾಗೆ.
ನೋಡಿ ಫ್ರೆಂಡ್ಸ್,
ಈಗ ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಚಂದನತ್ತ ಈಗ ಫ್ರೈ ಆಗ್ಲಕತ್ತದ್ರಿ. ಇದ್ರಾಗ ಈಗ ಉಪ್ಪು ಹಾಕ್ಲತ್ತೀನಿ, ಮತ್ತಂದ್ರೆ ಸ್ವಲ್ಪ ಪುಡಿ ಖಾರ ಹಾಕ್ಲತ್ತೀನಿ ರೀ, ಮತ್ತು ಸ್ವಲ್ಪ ಮಸಾಲೆ ಖಾರ, ಮತ್ತು ಸ್ವಲ್ಪ ಅರ್ಶಿಣ. ಜಾಸ್ತಿ ಏನು ಮಸಾಲೆಗಳು ಭೀ ಹಾಕ್ಲತ್ತೀನಿ ರೀ ಫ್ರೆಂಡ್ಸ್ನ, ಯಾಕಂದ್ರೆ ನಾ ಸ್ವಲ್ಪ ಮಸಾಲೆ ಕಮ್ಮಿ ಉಣ್ತೀನಲ್ರಿ, ಹಂಗಂತ ಕೇಸಿನ.
ಈಗ ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿ ಈಗ ಆಮ್, ಇದು ಪುದೀನದೇನ ಕೊತ್ತಂಬರಿ ಕಟ್ ಮಾಡ್ಲತ್ತಾಳ.
ಕೊತ್ತಂಬರಿ. ಫಸ್ಟ್ ನಿಮ್ಗೆಲ್ಲಕ್ಕಿಂತ ಫಸ್ಟ್ ತರಕಾರಿಗಳು ಸಮಾನ ಕನ್ನಡ ಕಲಿಸ್ತೀನಿ ನಾವು ನಿಮಗೆ. ತಾಪ್ರೆ ಭಾಳ ತರಿಸ್ಲತ್ತಾರ್ರಿ, ಈಗ ಭಯಂಕರ ತಾಪ್ ತರಿಸ್ಲತ್ತಾರ. ಕೊತ್ತಂಬರಿ ಹಾಕ್ಲತ್ತೀನಿ ರೀ. ಮತ್ತಂದ್ರೆ ಈಗ ಶೇಂಗಾನು ಪೀಸ್ಕೊಂಡಿನಿ, ಇದ್ರಾಗ ಈಗ ನಾ ಶೇಂಗಾನು ಹಾಕೋತೀನಿ ರೀ. ಈಗ ನೋಡ್ರಿ, ಈಗ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ಬರ್ರಿ ಊಟ ಮಾಡಮಿ. ಬಿಸಿ ರೈಸ್ ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ಬೆಳಗ್ಗೆದ ಏನ ಬ್ಯಾಳಿ ಸಾರದ, ಮತ್ತಂದ್ರೆ ಈಗ ನೋಡ್ರಿ ಹೀರಿಕಾಯಿ ಪಲ್ಯ ಮಸ್ತ್ ರೆಡಿ ಆಗ್ಯದ. ಇನ್ನು ಬೆಳಗ್ಗೆ ಇನ್ನೊಂದು ಸ್ವಲ್ಪ ರೈಸ್ ಉಳ್ದದ. ಸೊ ಈಗ ಬರ್ರಿ ಈಗ ಊಟ ಮಾಡಾಮ್ರಿ. ಈಗ ಚಂದನತಿ ಹೀರಿಕಾಯಿ ಪಲ್ಯ ಮಸ್ತ್ ರೆಡಿ ಆಗ್ಯದ ಈಗ.
ನೋಡ್ರಿ, ಈಗ ಸ್ಟಾರ್ಟ್ ಆಗೈತೆ ನಮ್ದು ಊಟ. ನೈಟ ಡಿನ್ನರ್ ಮಾಡತ್ತೀವಿ ಹೊಸ ಮಂದಿ. ಅನ್ನ ಏನು ಪಲ್ಯ ಮಾಡಿದಿ? ತೋರಿ ತೋರಿ ಮತ್ತು ಸಾಂಬಾರು, ಅನ್ನ ಸಾಂಬಾರು.
ಹಾಂ, ಸಾಪ್ ಕಾಣಿಸಲಿ ಆಗ್ಯಾನ.
ಎಲ್ಲರೂ ಕಾಣತ್ತ.
ಹಲೋ
ಸೊ ಬರ್ರಿ ಊಟ ಮಾಡೋಣ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಗೋಲಿ ತೋಲತ್ತಾಳ.
ಹ್ಞೂ ಈಗ ನಾ ಈಗ ಕೈ ಸಲುವಾಗಿ ಇವು ತೊಗೊಂಬಂದೀನಿ. ಇವು
ಕೈ ಸಲುವಾಗಿ ಭೀ ಕೊಟ್ಟಾರ. ಒಂದ್ ಇದ್ರಬೇಕು ಮಮ್ಮಿ, ಹತ್ತು ಗೋಲಿ ಎಲ್ಲ ಕಲಸ್. ಓಹೋ, ಕಲರ್ तो ಪಿಂಕ್ है. ನೋಡಿ ಫ್ರೆಂಡ್ಸ್, ಎಷ್ಟು ಗೋಲಿ ಅವ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರವ.
ಈಗ ಬೋಲಿ ತೋರಿಸ್ತೀನಿ.
ಅಯ್ಯಪ್ಪೋ.